ನಾಡಿನ ಸುಪ್ರಸಿದ್ಧ ಶಿರಸಿಯ ಶ್ರೀ ಮಾರಿಕಾಂಬಾದೇವಿ ಜಾತ್ರೆಗೆ ದಿನಗಣನೆ ಆರಂಭವಾಗಿದ್ದು, ನಗರದಲ್ಲಿ ಯಾವ ಪೂರ್ವ ಸಿದ್ಧತೆಯ ಕಾರ್ಯಗಳು ಆಗುತ್ತಿಲ್ಲ ಎಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಒಂದು ವಾರದಲ್ಲಿ ಕೆಲಸ ಆರಂಭವಾಗದಿದ್ದರೆ ಶಾಸಕರ ಕಚೇರಿ ಅಥವಾ ನಗರಸಭೆ ಎದುರು ತಮಟೆ ಬಾರಿಸುವ ಮೂಲಕ ಜಾಗೃತಿ ಮಾಡಲಾಗತ್ತೆ ಅಂತ ಅವರು ಎಚ್ಚರಿಕೆ ನೀಡಿದ್ದಾರೆ.
ನಿನ್ನೆ ಮತ್ತು ಇವತ್ತು ಮತ್ತೆ ತೆಗಿತಾ ಇದ್ದಾರೆ. ಮಾರಿಗುಡಿ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಇವತ್ತಿಗೂ ನೀವು ಅಗದಂಥ ಗುಂಡಿಗಳಿಗಾಗಲಿ, ಹೊಂಡಗಳಿಗಾಗಲಿ, ಡಾಂಬರ್ ಆಗಲಿ, ಕಾಂಕ್ರೀಟ್ ಆಗಲಿ ಹಾಕಂತ ಏನೂ ವ್ಯವಸ್ಥೆಗಳು ನಡೀತಾ ಇಲ್ಲ, ಏನು ನಿಮ್ಮ ಪೂರ್ವ ತಯಾರಿ ನಡೀತಾ ಇಲ್ಲ. ಹಾಗಾಗಿ ಕೂಡಲೇ ಸಂಬಂಧಿಸಿದಂಥ ಇದಕ್ಕೆ ಸಂಬಂಧಪಟ್ಟಂಥ ಜವಾಬ್ದಾರಿ ಇರ್ತಕ್ಕಂಥ ಜನಪ್ರತಿನಿಧಿಗಳು, ಅದರಲ್ಲಿ ಪ್ರಮುಖವಾಗಿ ಶಾಸಕರು. ಇವತ್ತು ನಗರಸಭೆಯಲ್ಲಿ ಮೂವತ್ತೊಂಬ ಮೂವತ್ತೊಂದು ಸದಸ್ಯರು ಕೂಡ ಎಲ್ಲ ಅವರ ಅವಧಿ ಮುಗಿಯೋದ್ರಿಂದ ಕಳೆದ ಬಾರಿ ಮತ್ತು ಅದಕ್ಕೆ ಹಿಂದೆ ಆ ಮೂವತ್ತೊಂದು ಜನಪ್ರತಿನಿಧಿಗಳು ಕೂಡ ಜಾತ್ರೆ ಸಂದರ್ಭದಲ್ಲಿ ಅವರು ಕೂಡ ತಯಾರಿಯಲ್ಲಿ ಆ ಜಾತ್ರೆಯಲ್ಲಿ ಆಗ್ತಕ್ಕಂಥ ಸೌಲಭ್ಯಗಳಿಗೆ ಇರ್ತದೆ. ಈಗ ಆ ಮೂವತ್ತೊಂದು ಮೆಂಬರ್ಗಳು ಕೂಡ ಇಲ್ಲ. ಹಾಗಾಗಿ ಕೂಡಲೇ ಒಂದು ವಾರದಲ್ಲಿ ಸಂಬಂಧಿಸಿದ ಶಾಸಕರು ಹಿಂದಿನ ಜನಪ್ರತಿನಿಧಿಗಳನ್ನು ಮತ್ತು ಹಿಂದೆ ಜಾತ್ರೆಯನ್ನು ನಿಭಾಯಿಸಿದಂಥ ಯಾವ ಅಧಿಕಾರಿಗಳಿದ್ದಾರೆ, ನಗರಸಭೆಯ ಅಧಿಕಾರಿಗಳನ್ನು ಕರೆದು ಕೂಡಲೇ ಸಭೆಯನ್ನು ಮಾಡಿ ಒಂದು ವಾರದಲ್ಲಿ ಆ ಪೂರ್ವ ತಯಾರಿ ಮಾಡಿ, ಜೊತೆಗೆ ಜಾತ್ರೆಯೊಳಗಡೆಗೆ ಈಗ ನಾನು ಹೇಳಿದಂಥ ಎಲ್ಲ ಅವಶ್ಯಕ ಆ ಕಾಮಗಾರಿಗಳನ್ನು ಪೂರೈಕೆ ಮಾಡಬೇಕಂತ ಕೇಳಿ ಒಂದನೇದಾಗಿ ಮನವಿ. ಇನ್ನು ಒಂದು ವಾರಗಳನ್ನು ನಾನು ಯಾಕಂತ ಕೇಳಿದ್ರೆ, ಒಂದು ವಾರದಲ್ಲಿ ಇವರು ಪ್ರಾರಂಭ ಅದನ್ನು ಮಾಡಿದರೆ ಬಹುಶಃ ಜಾತ್ರೆಗೆ ಸರಿಯಾಗಿ ಸಮಯಕ್ಕೆ ಇವೆಲ್ಲ ವ್ಯವಸ್ಥೆಗಳು ಮಾಡಬಹುದು. ಆಕಸ್ಮಿಕವಾಗಿ ಇವರು ಇದನ್ನು ನಿಷ್ಕಾಳಜಿ ಮಾಡಿ ಮಾಡದೇ ಇದ್ದರೆ ಶಾಸಕರ ಕಚೇರಿ ಎದುರಿಗೋ ಇಲ್ಲ ನಗರಸಭೆ ಎದುರಿಗೋ ಪುರಸಭೆ ಕಚೇರಿ ಎದುರಿಗೋ ನಾವು ಒಂದು ವಾರದಲ್ಲಿ ಅವರು ಪ್ರಾರಂಭ ಮಾಡದೇ ಇದ್ದರೆ ಅವರಿಗೆ ತಮಟೆ ಬಾರಿಸಿ ಜಾಗೃತಿ ಮಾಡಬೇಕು ಮಾಡಿದ್ದೇವೆ ಒಂದನೇದಾಗಿ. ಇನ್ನು ಈಗಾಗಲೇ ಜೋಡಿಸಿದಂಥ ಲೈಟ್ ಕಂಬಗಳು ಕಳೆದ ನಾಲ್ಕು ಐದು ವರ್ಷಗಳಿಂದ ತುಕ್ಕು ಹಿಡಿದು ಧೂಳು ಹಿಡಿದು ಬಹುಶಃ ಯಾವುದೋ ಉಬಿರಾಯನ ಕಂಬ ಕಂಡಂಗೆ ಆಗ್ತಾಯಿದೆ. ಹಾಗಾಗಿ ಅದಕ್ಕೆ ಕೂಡಲೇ ಏನು ವಾಟರ್ ವಾಶ್ ಮಾಡೋದು ಮಾಡಿ ಅದಕ್ಕೇನು ಬಣ್ಣಗಳನ್ನು ಅಳವಡಿಸ್ತಾರೋ ಅದನ್ನು ಮಾಡಿದರೆ ಬಹುಶಃ ಬರ್ತಕ್ಕಂಥ ಅನೇಕ ಜನ ಶಿರಸಿಗೆ ಬರ್ತಕ್ಕಂಥವ್ರು, ಇಲ್ಲಿಯ ಆಡಳಿತ ವ್ಯವಸ್ಥೆ, ಇಲ್ಲಿಯ ಪುರಸಭೆ ವ್ಯವಸ್ಥೆ, ಇದರ ಜೊತೆಯಲ್ಲಿ ಶಿರಸಿರತಕ್ಕಂಥ ಎಲ್ಲ ಸರ್ಕಾರಿ ಕಟ್ಟಡಗಳಿಗೆ ಸುಣ್ಣ ಬಣ್ಣಗಳನ್ನು ಲೇಪಿಸಿ ಲೈಟ್ಗಳನ್ನು ಹಾಕೋದ್ರ ಮುಖಾಂತರ ಶಿರಸಿಯ ಜಾತ್ರೆ ವರ್ಷಕ್ಕಿಂತ ವರ್ಷ ಇನ್ನೂ ಹೆಚ್ಚಾಗಿ ವಿಜೃಂಭಿಸ್ತಾ ಇದೆ. ಅಲ್ಲಿಯ ಜನತೆ ಜನಪ್ರತಿನಿಧಿಗಳು ಇದಕ್ಕೆ ಬಹಳ ಮುತುವರ್ಜಿ ಕೊಟ್ಟು ತಾಯಿ ಮಾರಿಕಾಂಬೆಯ ಜಾತ್ರೆಯನ್ನು ವಿಜೃಂಭಣೆ ಮಾಡ್ತಾ ಇರತಕ್ಕಂಥ ಒಂದು ಹೆಸರು ಮತ್ತು ಆ ಜಾತ್ರೆಯ ವೈಭವ ಕಾಣಬೇಕಂತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಪೇಕ್ಷೆ ಈಡೇರಲಿ ಅಂತೇಳಿ. ಇನ್ನು ಜಾತ್ರೆಯ ಸಂದರ್ಭದಲ್ಲಿ ಮಾರಿಕಾಂಬಾ ದೇವಸ್ಥಾನದಲ್ಲಿ ದಿವಸಕ್ಕೆ ಎಂಟರಿಂದ ಹತ್ತು ಸಾವಿರ ಜನ ಹೊರಗಿನಿಂದ ಬಂದವರು ಅಲ್ಲಲ್ಲೇ ಫುಟ್ಪಾತ್ ರಸ್ತೆ ಮೇಲೆ ಅಲ್ಲಲ್ಲೇ ಮಲಗಿ, ಅಲ್ಲಲ್ಲೇ ಅವರ ಶೌಚಾಲಯಕ್ಕೆ ಹೋಗಿ ಅಲ್ಲೇ ಮೂತ್ರ ವಿಸರ್ಜನೆ ಮಾಡಿ ಯುಗಾದಿ ಪುನಃ ದೇವರ ಪ್ರತಿಷ್ಠೆ ಆಗೋದ್ರೊಳಗೆ ಅಲ್ಲಿ ಎಷ್ಟು ಗಲೀಜಾಗಿರುತ್ತೆ, ಎಷ್ಟು ಇದಾಗಿರುತ್ತೆ ಅಂತೇಳಿ ತಮ್ಮೆಲ್ಲರ ಗಮನಕ್ಕೂ ಬಂದಿದೆ. ತಾವು ಕೂಡ ಪ್ರತಿ ವರ್ಷವೂ ಚಿತ್ರಣ ಮಾಡ್ಕೊಂಬಂದ್ರಿ. ರೋಡ್ ರೋಡ್ ಮೇಲೆ ಜನ ಮಲಗಿರ್ತಾರೆ. ನಂಗೆ ಅವರಿಗೊಂದು ವ್ಯವಸ್ಥೆ ಮಾಡಿ ಪಕ್ಕದಲ್ಲಿ ಖಾಲಿ ಜಾಗ ಇದೆ, ಅದಕ್ಕೆ ಶಾಮಿಯಾನ ಹೊಡೆದು ತಾತ್ಕಾಲಿಕವಾಗಿ ಆಗತಕ್ಕಂಥ ಟಾಯ್ಲೆಟ್ಗಳು, ಬಾತ್ರೂಮ್ಗಳನ್ನು ಮಾಡೋದ್ರ ಮುಖಾಂತರ ಇವೆಲ್ಲವನ್ನು ಶಿರಸಿಯ ನಗರಸಭೆ ಮತ್ತು ಜನಪ್ರತಿನಿಧಿಗಳ ಬಹು ಬಹು ಮುಖ್ಯವಾದಂಥ ಜವಾಬ್ದಾರಿ. ಹಾಗಾಗಿ ಶಿರಸಿ ನಗರ ಮಾರಿಕಾಂಬೆ ದೇವಿ ಗದಗಿಗೆ ಬರುವ ಒಂದು ವಾರ ಮುಂಚಿನಲ್ಲೇ ಎಲ್ಲ ರೀತಿಯ ಶೃಂಗಾರವಾಗಿ ಸರ್ಕಾರಿ ಕಟ್ಟಡಗಳು, ಸಾರ್ವಜನಿಕ ಕಟ್ಟಡಗಳಂತೂ ಸಾರ್ವಜನಿಕವಾಗಿ ಅವರು ತಮ್ಮ ಸುಣ್ಣ ಬಣ್ಣ ಹಚ್ಚೋದನ್ನು ತುಂಬ ಇದು ಮಾಡ್ತಾರೆ. ಸರ್ಕಾರಿ ಕಟ್ಟಡಗಳು, ಕಾಂಪೌಂಡ್ಗಳು ಇದಕ್ಕೆಲ್ಲ ಸ್ವಲ್ಪ ಶಿಸ್ತುಬದ್ಧವಾಗಿ ನೋಡಲಿಕ್ಕೆ ಅಚ್ಚುಕಟ್ಟಾಗಿ ಮಾಡಿದ್ರೆ ಶಿರಸಿ ಮಾರಿಕಾಂಬ ಜಾತ್ರೆಗೆ ಬರತಕ್ಕಂಥವ್ರಿಗೆ ಇವೆಲ್ಲವೂ ವ್ಯವಸ್ಥೆಗಳು ಸಿಗದಾಗ್ತದೆ ಅನ್ನೋದು ನಮ್ಮೆಲ್ಲ ಇವತ್ತಿನ ಈ ಪತ್ರಿಕೋ ಪತ್ರಿಕಾಗೋಷ್ಠಿಯ ಮೊದಲ ಮೂಲ ಉದ್ದೇ ವಿಚಾರ.
ಶಿರಸಿಯ ಜೆಡಿಎಸ್ ತಾಲೂಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಉಪೇಂದ್ರ ಪೈ, ಜಾತ್ರೆಗೆ ಅಗತ್ಯವಿರುವ ಸ್ವಚ್ಛತೆ, ವಸತಿ, ಕುಡಿಯುವ ನೀರು ಮುಂತಾದ ಯಾವ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯೂ ಸರಿಯಾಗಿ ನಡೀತಾ ಇಲ್ಲ. ಈ ಹಿಂದೆ ಕುಡಿಯುವ ನೀರಿನ ಪೈಪ್ ಅಳವಡಿಕೆಗೆ ಊರು ತುಂಬಾ ಅಗೆದಿರುವ ಅಗಳಗಳನ್ನ ಇನ್ನೂ ಮುಚ್ಚಿಲ್ಲ. ಶಿರಸಿಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಿಂದ ಕೆಂಡ ಮಹಾಸತಿವರೆಗೆ ನಡೆದಿರುವ ರಸ್ತೆ ಕಾಮಗಾರಿಯಲ್ಲಿ ವಿದ್ಯುತ್ ಕಂಬಗಳು ಕಾಣಿಸ್ತಾ ಇಲ್ಲ. ಈ ಹಿಂದೆ ಶಾಸಕ ಭೀಮಣ್ಣ ನಾಯ್ಕ್ ಮಿಣಿಮಿಣಿ ದೀಪ ಎಂದು ಹಾಸ್ಯ ಮಾಡಿದ್ರು, ಈಗ ಅದೂ ಇಲ್ಲ. ಜಾತ್ರೆ ಸಮೀಪಿಸಿದ್ರೂ ಯಾವುದೇ ಕಾರ್ಯಕ್ಕೆ ವೇಗ ಸಿಕ್ಕಿಲ್ಲ ಎಂದು ತೀವ್ರ ಆಕ್ರೋಶ ಹೊರಹಾಕಿದ್ರು.
ಈಗಾಗಲೇ ಸ್ವಚ್ಛತೆ ದೃಷ್ಟಿಯಿಂದ ಕುಡಿಯುವ ನೀರಿನ ವ್ಯವಸ್ಥೆ, ಬಂದಂಥ ಭಕ್ತಾದಿಗಳಿಗೆ ಉಳಿಯತಕ್ಕಂಥ ವಸತಿಯ ವ್ಯವಸ್ಥೆ, ಊಟೋಪಚಾರ, ದೇವರ ದರ್ಶನ, ಹೀಗೆ ಅನೇಕ ವ್ಯವಸ್ಥೆಗಳು ಆಗಬೇಕು. ಸಿರ್ಸಿ ನಗರದಲ್ಲಿ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಹೊಸ ನೀರಿನ ಪೈಪ್ ಜೋಡಣೆಗಾಗಿ ತೆಗೆದಂಥ ಊರು ತುಂಬ ಅಗದಂಥ ಏನು ಅಗಳಗಳಿದ್ದಾವೆ ಪೈಪ್ಲೈನ್ ಹಾಕಲಿಕ್ಕೆ, ಅದು ಇವತ್ತಿಗೆ ಮುಚ್ಚಲಿಲ್ಲ. ಮತ್ತೆ ಕಳೆದ ಹದಿನೈದು ದಿನಗಳಿಂದ ಮತ್ತೆ ಊರಲ್ಲೆಲ್ಲ ಮತ್ತೆ ತೆಗಿತಾ ಇದ್ದಾರೆ. ಹಾಗಾಗಿ ಅದನ್ನು ಮುಚ್ಚೋದು ಯಾವಾಗ, ಆ ಧೂಳು ಬರೋದನ್ನು ನಿಯಂತ್ರಣ ಮಾಡೋದು ಹೇಗೆ? ಯಾಕಂದರೆ ಸಾವಿರಾರು ವೆಹಿಕಲ್ಗಳು, ವಾಹನಗಳು ಬರೋದರಿಂದ ಈಗಾಗಲೇ ತಾವು ನೋಡಿದಿರಿ, ಕಾಮತ್ ಹೋಟೆಲಿಂದ ಬಹುಶಃ ಶಿವಾಜಿ ಚೌಕ್ ತನಕ ಅಲ್ಲಿ ಮನುಷ್ಯರು ವಾಸ್ತವ್ಯ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇದು ಯಾರ ಮೇಲೆ ಆರೋಪ ಅಲ್ಲ, ಇದು ಆಗತಕ್ಕಂಥ ಕೆಲಸ ಯಾಕೆ ಆಗ್ತಾ ಇಲ್ಲ? ದಿನನಿತ್ಯ ಅಷ್ಟೆಲ್ಲ ಅಂಗಡಿಕಾರರು, ತಿರುಗಾಡೋ ಜನ ಆ ಧೂಳು ತಿಂತಾ ಇದ್ದಾರೆ. ಹಾಗಾಗಿ ಜಾತ್ರೆ ಸಂದರ್ಭದಲ್ಲಿ ಇದಕ್ಕೆ ನಿಮ್ಮ ವ್ಯವಸ್ಥೆ ಏನು, ನೀವು ಏನು ವ್ಯವಸ್ಥೆಯನ್ನು ಮಾಡ್ತೀರ ಅನ್ನೋದು, ಯಾಕಂದರೆ ಭಾಳ ದಿನ ಇಲ್ಲ, ಕೇವಲ ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನ ಇವತ್ತಿಂದ ಜಾತ್ರೆಗೆ ಪ್ರಾರಂಭವಾಗಲಿಕ್ಕೆ ಸಮಯ ಇದೆ. ಹಾಗಾಗಿ ಅಷ್ಟು ಒಳಗಡೆ ನೀವು ಅದನ್ನು ಹೇಗೆ ನಿಭಾಯಿಸ್ತೀರಿ ಒಂದು. ಎರಡನೇದಾಗಿ ಸಿರ್ಸಿ ನಗರದಲ್ಲಿ ಈಗಾಗಲೇ ರಸ್ತೆ ಅಗಲೀಕರಣ ಜೊತೆಯಲ್ಲಿ ನಡುವೆ ಡಿವೈಡರ್ಗಳು ಮಾಡಿ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ ಎರಡರ ಜಾತ್ರೆಯಲ್ಲಿ ಏನು ವಿದ್ಯುತ್ ಕಂಬಗಳನ್ನು ಹಾಕಿ ರಸ್ತೆಯ ಮಧ್ಯದಲ್ಲಿ ಹೊಸ ರೀತಿಯ ಒಂದು ಬಣ್ಣಗಳನ್ನು, ಡಿವೈಡರ್ಗಳನ್ನು ಮಾಡಿ ಲೈಟ್ ಕಂಬಗಳನ್ನು ಹಾಕಿ ಮಾಡಿದರು. ಅದು ಅಲ್ಲಿಗೆ ಸೀಮಿತವಾಯಿತು. ಅದರ ನಂತರ ಆ ಕಾಮಗಾರಿ ಡಿವೈಡರ್ ಮಾಡಿದರೆ ವಿದ್ಯುತ್ ಕಂಬಗಳು ಎಲ್ಲೂ ಕಾಣ್ತಾ ಇಲ್ಲ, ನಿಮ್ಮ ಗಮನಕ್ಕೂ ಬಂದಿರ್ಬೋದು. ಹಿಂದೆ ಅದನ್ನೇ ಒಂದು ಹಾಸ್ಯ ರೂಪವಾಗಿ ತಗೊಂಡಂಥ ನಮ್ಮ ಶಾಸಕರು ಮಿಣಿ ಮಿಣಿ ಲೈಟು ಅಂತ ನೀವು ಕೇಳಿರ್ಬೋದು, ನಿಮ್ಮ ಪತ್ರಿಕೆಯಲ್ಲೂ ಬಂದಿದೆ ಎಲ್ಲದರಿಂದ. ಆ ಈ ಮಿಣಿ ಮಿಣಿ ಲೈಟು ಅವರು ಆವತ್ತಿನ ದಿನ ಅಷ್ಟಾದರೂ ಮಾಡಿದರು. ಆ ಉಳಿದ ಕಂಬಗಳಿಗೆ ನೀವು ಈ ಮಿಣಿ ಮಿಣಿ ಲೈಟ್ ಇನ್ನೂ ಯಾಕೆ ಹಾಕಲ್ಲ? ಆ ಯೋಜನೆಯೇ ಇಲ್ಲ. ಈಗ ಮೂರು ವರ್ಷದಿಂದ ಅರೆಬರೆ ಕಾಮಗಾರಿ ಆಗಿ ನಿನ್ನೆ ಮೊನ್ನೆ ಈಗ ನೋಡ್ತಾ ಇರ್ತಾವೆ ಜೂ ಸರ್ಕಲ್ ಇಲ್ಲೆಲ್ಲವ ರಸ್ತೆ ಕಾಮಗಾರಿ ಆಗ್ತಾ ಇರೋದು ಬಿಟ್ಟರೆ ಈ ನಗರದ ಒಳಭಾಗದಲ್ಲಿ ಎಲ್ಲೂ ಕಾಣ್ತಾ ಇಲ್ಲ. ಐದು ವರ್ಷದಿಂದ ಮರಾಠಿ ಕೊಪ್ಪದಲ್ಲಿ ಆಗ್ತಕ್ಕಂಥ ಕೆಲಸ ಮೊನ್ನೆ ಡಾಂಬರೀಕರಣ ಆಗಿದೆ. ಇದ್ರೊಳಗಡೆಗೆ ಅವನಿಗೊಂದು ಪರ್ಮಿಟ್ ಇದ್ದೇ ಇರ್ತಾರೆ ತೆಗಿಲಿಕ್ಕೆ. ವಿದೌಟ್ ಆಗಿ ಅವ ಯಾವನು ತೆಗೆದಿಲ್ಲ. ವಿದೌಟ್ ಆಗಿ ಯಾವನು ತೆಗೆದು ತೆಗೆದಕ್ಕಾದ್ರೆ ಅಲ್ಲಿ ಮುಂದೆ ಚೆಕ್ ಪೋಸ್ಟ್ ಇರ್ತದೆ, ಅಲ್ಲಿ ಚೆಕ್ ಪೋಸ್ಟಲ್ಲಿ ನಾವು ಪಾಸ್ ತೋರಿಸಲೇಬೇಕು, ಅಲ್ಲಿ ಅವನು ತುಂಬಲೇಬೇಕು. ಇನ್ನು ಅಲ್ಲಿ ನಾವು ವಿದೌಟ್ ಪಾಸ್ ಆಗಿಬಿಟ್ರೆ ಅಲ್ಲಿದ್ದಂಥ ಅಧಿಕಾರಿ ಜವಾಬ್ದಾರಿ ಬಿಟ್ಟರೆ
ಹಂಗಾರೆ ರೀತಿ ಕಳಸ ಹಾಕಿದ್ರು ನಂಗೆ ಚೆಕ್ ಪೋಸ್ಟ್ ಅಲ್ಲಿ ಯಾರು ಕರ್ತವ್ಯ ಮಾಡ್ತಾ ಇಲ್ಲ, ಅಲ್ಲೂ ಚೀಟಿಂಗ್ ನಡೀತಿದೆ. ಹ್ಮ್
ಅಲ್ಲಿ ಗಟ್ಟಿ ಕಡಿವಾಣ ಹಾಕ್ಬಿಟ್ಟು ಮಾಡ್ಬೇಕು ಬಿಟ್ರೆ ಈಗ ಅಲ್ಲಿ ತುಂಬಲಿಕ್ಕೆ ರೆಡಿ ಇದ್ದಾರೆ ಅವರು.
ಹ್ಮ್
ಇಲ್ಲ, ಅಲ್ಲಿ ತುಂಬಲಿಕ್ಕೆಲ್ಲ ಸಕ್ರಮ ಆಗ್ತದೆ. ಈಗ ಉದಾಹರಣೆಗೆ ಒನ್ ಮೇಲೆ ರಾಂಗ್ ಸೈಡ್ ಹೋಗೋದು ತಪ್ಪು ತಪ್ಪು.
ಹ್ಮ್
ಈಗ ನೀವು ಐದುನೂರು ರೂಪಾಯಿ ನಿಮ್ಮನ್ನು ಸಾವಿರ ರೂಪಾಯಿ ದಂಡ ಮಾಡಿದ ಮೇಲೆ ಅದು ಒಂದು ನಿಮ್ಮ ಶಿಕ್ಷೆ, ಹೋಗ್ಲಿಕ್ಕೆ ಅಡ್ಡಿಲ್ಲ, ಹೌದಲ್ಲ?
ಅದಕ್ಕೆ ದಂಡನೂ ಶಿಕ್ಷೆನೂ ಇದೆ,
ಏ ಅದನ್ನು ಮಾಡಬೇಕು, ದಂಡ ಮಾಡಬೇಕು, ಅದು ಸಂಬಂಧಿಸಿದಂತಲ್ಲೇ.
ಒಟ್ಟು ಇದೆ.
ಅದನ್ನು ನಾವು ಮಾಡಲಿಕ್ಕೆ ನಾವು ಒಪ್ಪೋದಿಲ್ಲ ಯಾವತ್ತು. ಅಕ್ರಮವಾಗಿ ನೀವು ಮಾಡಿರಿ ಅಂತೇಳ, ಅಕ್ರಮವಾಗಿ ನೀವು ಮಾಡಲಿಕ್ಕೆ ನಮ್ದು ಯಾವತ್ತೂ ಒಪ್ಪಿಲ್ಲ.
ಅಪವಾದಗಳು ಒಂದೇ.
ಅಕ್ರಮಕ್ಕೆ ನಮ್ದು ವಿರೋಧನೇ ಇದೆ. ಅದು ಏನು ಅದಕ್ಕೆ ಸರ್ಕಾರಕ್ಕೆ ತುಂಬಬೇಕಾ ಹಣ ವೆಚ್ಚವನ್ನು ಅದನ್ನು ತುಂಬ್ರಿ, ತುಂಬಿ ತಗೊಂಬರ್ರಿ. ಇಲ್ಲ ಅಂತಾದರೆ ನೀವು ತುಂಬಿದ ಗಾಡಿಗೆ ಏನು ಫೈನ್ ದಂಡ ಹಾಕ್ಕೊಂಡು ಕೊಡಿರಿ, ಸರ್ಕಾರಕ್ಕೆ ಜಮಾ ಆಗಲ್ಲ. ಅಂದರೆ ಯಾರ್ದೋ ಏನೋ ಇದನ್ನು ಉದ್ದೇಶಕ್ಕಾಗಿ ಎಲ್ಲೂ ಹಾಳಾಗಬಾರ್ದು. ಬಿಟ್ಟರೆ ಅದನ್ನು ಸರಳೀಕರಣ ಮಾಡ್ಬೇಕು. ಇವತ್ತು ಯಾರು ಸರ್ಕಾರ ದಿನಪ್ಪ ದಿನಕ್ಕೂ ಸರಳೀಕರಣ ಮಾಡಬೇಕು.
ಈಗ ರಾಜ್ಯದಲ್ಲಿ
ಈಗಾಗಲೇ ಹೇಳಿದಾಗ ರೇತಿ ಇಲ್ಲ ಅಂತಾರೆ ಕಡೆ ಮನೆ ಯಾಕೆ ಕಟ್ತೀರಿ ಜನ? ಈಗ ಮುಗಿತೀರಿ, ಮೂರು ನಾಲ್ಕು ದಿನ ಮಳೆಗಾಲ ಶುರು ಆಗ್ತದೆ, ಅವ್ರ ಮನೆ ಯಾಕೆ ಕಟ್ಟಬೇಕಾಯ್ತು? ಅಂದರೆ ಎರಡನೇ ವಿಭಾಗವಾಗಿ ಸಿರ್ಸಿ ನಗರದಲ್ಲಿ ಮತ್ತು ಸಿರ್ಸಿಯ ತಾಲೂಕಿನ ಸಂಬಂಧಪಟ್ಟಂಥ ಹಾಗೂ ಸಿದ್ದಾಪುರದಲ್ಲಿ ಸರ್ಕಾರಿ ಕಚೇರಿಗಳಿಗೆ ಹೋದರೆ ಬಹುಶಃ ಭ್ರಷ್ಟಾಚಾರ ತಾಂಡವಾಡ್ತಾ ಇರೋದು ನೋಡಿದರೆ ಇದೊಂದು ಭಯಾನಕರಾಗಿ ಕಾಣ್ತದೆ. ಅನೇಕ ಕಚೇರಿಗಳಲ್ಲಂತೂ ಅಧಿಕಾರಿಗಳನ್ನಕ್ಕಿಂತ ಹೆಚ್ಚಾಗಿ ರಾಕ್ಷಸ ರೂಪದಲ್ಲಿ ಕೂತಿದೆ. ಇದಕ್ಕೆ ಕೆಲವು ದಾಖಲೆಗಳನ್ನು ನಾವು ಕೊಡಬಹುದು, ಆದರೆ ಅವರಿಗೆ ಕೆಲವರಿಗೆ ನಾವೀಗ ಹೇಳಿದ್ವಿ, ಆ ರೀತಿಯಲ್ಲಿ ಸಿರ್ಸಿಯಲ್ಲಿ ಮಾಡಬೇಡ್ರಿ, ಶಾಂತ ಸ್ವಭಾವದವರು, ಸೌಜನ್ಯ ಜನ ಸಿರ್ಸಿಯವರು, ವಿದ್ಯಾವಂತರು, ಬುದ್ಧಿವಂತರಾಗೋದಕ್ಕೆ ಉಳಿದೆಲ್ಲ ನಿಮಗೆ ಜಿಲ್ಲೆಯಲ್ಲಿ ಮಾಡಿದಂಥ ಕೊಟ್ಟಂಥ ಏನು ಸಾರ್ವಜನಿಕವಾಗಿ ಶಿಕ್ಷೆನೋ ಆ ಹೆರೆಸ್ಮೆಂಟ್ ನಮ್ಮಲ್ಲಿಯವರು ಕೊಡೋದಿಲ್ಲ. ಹಾಗಾಗಿ ನಿಮ್ಮ ಬಗ್ಗೆ ಎಲ್ಲಿ ಮಾಹಿತಿಯನ್ನು ನೀಡಬೇಕು ಅಲ್ಲಿ ಮಾಹಿತಿಯನ್ನು ನಮ್ಮ ಹತ್ರ ಬರ್ತಾ ಇದೆ, ನಾವು ಅದನ್ನು ನೀಡುತ್ತಾ ಇದ್ದೇವೆ. ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಶಿಕ್ಷೆ ಪ್ರತಿಫಲ ಆಗ್ತದೆ ಅಂತಕ್ಕಂಥದ್ದು ಕೂಡ ನಾವು ಹೇಳ್ತೇವೆ. ಹಾಗಾಗಿ ಇದ್ರ ಜೊತೆಯಲ್ಲಿ ಇನ್ನೊಂದು ಬಹುಮುಖ್ಯವಾಗಿ ಕೆಲವು ಅಲ್ಲಲ್ಲಿ ಇವತ್ತು ಗುಂಡಾಗಿರಿಗಳು ಎದ್ದು ಕಂಡು ಬರ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಇಡೀ ರಾಜ್ಯಾದ್ಯಂತ ಇದೆ, ಆದರೆ ನಮ್ಮ ಸಿರ್ಸಿಯಲ್ಲೂ ಕೂಡ ಈಗಾಗಲೇ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇದ್ದಂಥ ಕೆಲವು ಮರಿ ಪುಂಡಾಟಿಕೆಗಳು ಪ್ರಾರಂಭವಾಗಿದೆ. ಕೆಲವರಿಗೆ ಫೋನ್ ಮಾಡಿ ಧಮಕಿ ಹಾಕೋದು, ಕೆಲವರಿಗೆ ಕೆಲವು ಬೇಡಿಕೆಯನ್ನು ಇಡೋದು, ಈ ರೀತಿಯನ್ನು ಕೂಡ ನಡೀತಾ ಇದೆ. ಅದನ್ನು ಮುಂದಿನ ನಾನು ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟಪಡಿಸ್ತೇನೆ, ಅದು ಏನು, ಯಾರು, ಏನು, ಯಾಕೆ, ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳೋದನ್ನು ಕೂಡ. ಹಾಗಾಗಿ ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಇವತ್ತು ನಾವು ಇಡೀ ನಮ್ಮ ರಾಜ್ಯಾದ್ಯಂತ ನಮ್ಮ ಪಕ್ಷ ಇವತ್ತು ಸದೃಢವಾಗಿ ಗಟ್ಟಿಯಾಗಿ ಪಕ್ಷವನ್ನು ನಾವು ಬೆಳೆಸೋದ್ರ ಜೊತೆಯಲ್ಲಿ ಬರುವ ಎಲ್ಲ ಉಪಚುನಾವಣೆಗಳಲ್ಲೂ ಕೂಡ ನಾವು ಸ್ಪರ್ಧೆ ಮಾಡುವುದರ ಮುಖಾಂತರ ನಮ್ಮ ಜಾತ್ಯತೀತ ಜನತಾದಳ ಮಾನ್ಯ ಕುಮಾರಸ್ವಾಮಿಯವರು, ದೇವೇಗೌಡರವರ ನಾಯಕತ್ವದಲ್ಲಿ ನಾವು ಮುಂದುವರಿಸ್ಕೊಂಡು ಹೋಗ್ತೇವೆ. ಹಾಗಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಜಾತ್ರೆ ಮತ್ತು ಸಾರ್ವಜನಿಕ ಅಧಿಕಾರಿಗಳಿಂದ ಆಗತಕ್ಕಂಥ ಅನುಕೂಲ ವ್ಯವಸ್ಥೆ ಬಗ್ಗೆ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಉಳಿದೆಲ್ಲವೂ ಕೂಡ ಇದರಲ್ಲಿ ನಾವು ಕೆಲವು ಮಾಹಿತಿಗಳನ್ನು ಕೂಡ ನಿಮಗೆ ನಾವು ಕೊಡ್ತಾ ಇದ್ದೇವೆ. ಇವತ್ತಿನ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಬಹುಶಃ ನಮ್ಮ ಜೆ ಡಿ ಎಸ್ಸಿನ ಯುವ ಪದಾಧಿಕಾರಿಗಳೇ ಮುಂದಿನ ದಿನಗಳು ಆಗ್ತಕ್ಕಂಥ ಆದರ್ಶ ನಾಯಕರಿದ್ದಾರೆ. ಹಾಗೆ ಗ್ರಾಮಾಂತರ ಭಾಗದ ನಮ್ಮ ಯುವಕ ಪದಾಧಿಕಾರಿಗಳಾಗತಕ್ಕಂಥ ಗಜಾನನ್ ಅಂಬಿಗರು ಇದ್ದಾರೆ. ನಮ್ಮ ಬಹುಮುಖ್ಯವಾಗಿ ನಮ್ಮ ಪಕ್ಷದ ಕಾರ್ಯವನ್ನು ಮಾಡ್ತಾ ಇರೋದಕ್ಕೆ ಪ್ರಧಾನ ಕಾರ್ಯದರ್ಶಿ ರೂಪದಲ್ಲಿ ನಮ್ಮ ರೋಹಿತ್ ನಾಯ್ಕ್ ಕೂಡ ಇದ್ದಾರೆ. ಹಾಗೆ ನಮ್ಮ ಅಶೋಕ್ ಹೆಗಡೆಯವರು ಕೂಡ ನಮ್ಮ ಪಕ್ಷದ ಹಿರಿಯರು ಮತ್ತು ಪ್ರಮುಖರು. ಹಾಗಾಗಿ ನಾವೇನು ಹೇಳೋದು ಕೇಳಿದ್ರೆ, ಮಾರಿಕಾಂಬಾ ಜಾತ್ರೆಗೆ ಎಲ್ಲರನ್ನ ನಾವು ಸ್ವಾಗತ ಕೋರುವುದರ ಪೂರ್ವದಲ್ಲಿ ಇವೆಲ್ಲ ವ್ಯವಸ್ಥೆಗಳನ್ನು ಮಾಡಿ ನಮ್ಮ ಪಕ್ಷದಿಂದನೋ ನಮ್ಮಿಂದನೋ ಯಾವ ರೀತಿಯ ಮಾಹಿತಿ ಬೇಕು, ಏನು ಸಹಾಯ ಬೇಕು, ಏನು ಸಹಕಾರ ಬೇಕು ಅನ್ನೋದನ್ನು ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಯಸಿದರೆ ನಾವು ಕೂಡ ಅವ್ರ ಜೊತೆಯಲ್ಲಿ ಕೈ ಜೋಡಿಸಲಿಕ್ಕೆ ಸಿದ್ಧರಿದ್ದೇವೆ ಅಂತ ಮಾತನ್ನ ಈ ಸಂದರ್ಭ ಹೇಳ್ತಾ, ಜನರಿಗೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯ ಜೊತೆಯಲ್ಲಿ ಮೂಲಭೂತ ವ್ಯವಸ್ಥೆಗಳು ಕೂಡ ಒಂದು. ಮನೆ ಕಟ್ಟೋರಿಗೆ ರೇತಿ ಬೇಕು, ಜಮೀನು ಮಾಡೋವನಿಗೆ ಮಣ್ಣು ಬೇಕು, ಕಟ್ಟಡ ಕಟ್ಟೋನಿಗೆ ಕಲ್ಲು ಬೇಕು. ಇವೆಲ್ಲವೂ ಕೂಡ ಅವಶ್ಯಕವಾದಂಥದ್ದು. ಇವತ್ತು ಸರ್ಕಾರ ಮಟ್ಟದಲ್ಲಿ ಬರತಕ್ಕಂಥ ಅನುದಾನ ಇರ್ಬೋದು, ಬಡವರಿರ್ತಕ್ಕಂಥ ಆಶ್ರಯ ಮನೆಗಳಿರ್ಬೋದು, ರಸ್ತೆಗಳಿರ್ಬೋದು, ಬ್ರಿಡ್ಜ್ಗಳಿರ್ಬೋದು, ಇವೆಲ್ಲದಕ್ಕೂ ರೇತಿ, ಜಲ್ಲಿ, ಮರಳು, ಮಣ್ಣು ಇದು ಇಲ್ಲದೇನೆ ಯಾವುದನ್ನು ಮಾಡಲಿಕ್ಕೆ ಆಗೋದಿಲ್ಲ.
ಅಂದ್ರೆ ಅಕ್ರಮ ಹೋಗ್ಬೇಕಂತ.
ಹಾ ಅಕ್ರಮ ಮತ್ತು ಸಕ್ರಮ ಅನ್ನೋದಲ್ಲ, ಅದರಲ್ಲಿ ಏನಿಲ್ಲ. ಅಕ್ರಮ ಸಕ್ರಮಗಳನ್ನು ಎರಡು ಮಾಡಲಿ ವಿಭಾಗ ಮಾಡಲಿಕ್ಕೆ ಅದ್ರಲ್ಲಿ ಬರೋದಿಲ್ಲ.
ಇವತ್ತು ರಸ್ತೆ ಒಂದು ಜಾಗದಲ್ಲಿ ಇಪ್ಪತ್ತು ಫುಟ್ ಕಟಿಂಗ್ ಮಾಡಬೇಕು, ಒಂದು ಜಾಗದಲ್ಲಿ ಇಪ್ಪತ್ತು ಫುಟ್ ತುಂಬಬೇಕು. ಆವಾಗ ಇಪ್ಪತ್ತು ಫುಟ್ ಕಡ್ದಿದ್ದಂಥ ಮಣ್ಣು ಇಪ್ಪತ್ತು ಫುಟ್ ತೆಗೆದಲ್ಲಿ ತುಂಬಿದಾಗ ಮಾತ್ರ ರಸ್ತೆ ಲೆವೆಲ್ ಬರ್ತದೆ. ಈಗಾಗಲೇ ನೀವು ಸಿರಸಿಯಿಂದ ಹೋಗ್ತಕ್ಕಂಥ ಇಷ್ಟು ರಸ್ತೆ ನೋಡಿರ್ಬೋದು. ಹಾಗಂತ ಆ ಮಣ್ಣು ತೆಗೆದಿದ್ದು ಅಕ್ರಮ ಅಲ್ಲ, ಅದು ಮುಚ್ಚಿದ್ದು ಅಕ್ರಮ ಅಲ್ಲ. ಇವು ವ್ಯವಸ್ಥೆಗಳು. ಇವತ್ತು ಆ ವ್ಯವಸ್ಥೆಗಳಾಗಬೇಕಾದಾಗ ಎಲ್ಲದನ್ನೂ ನಾವು ಅಕ್ರಮ, ಎಲ್ಲದನ್ನೂ ಮಾಫಿಯಾ ಅಂತಾದರೆ ಬಹುಶಃ ಮರಳಿಗೆ ಅಲ್ಲಿ ಕಡಿವಾಣ ಹಾಕಿದ್ರೆ ಮುಂಚೆ ಆರು ಸಾವಿರ ರೂಪಾಯಿಗೆ ಎರಡು ಬರಾಸತಿ ಬರ್ತಿತ್ತು. ನೀವು ಯಾವಾಗಲ್ಲ ಮಾಫಿಯಾ ಅಂತೇಳಿ ಯಾವಾಗ ನೀವು ಅಲ್ಲಿ ಮರಳನ್ನು ನಿಲ್ಲಿಸಿದ್ರಿ, ಇವತ್ತು ಹದಿನೈದು ಸಾವಿರ ರೂಪಾಯಿ ಒಂದು ಬರಾಸ ರೀತಿಯಾಗಿದೆ. ಇದರಿಂದ ಯಾರಿಗೆ ನಷ್ಟ? ಸಾಮಾನ್ಯ ಬಡವನ ಮನೆ ಕಟ್ಟೋರಿಗೆ ಇದರಿಂದ ನಷ್ಟ ಬಿಟ್ಟರೆ ವ್ಯಾಪಾರಿಗೂ ನಷ್ಟ ಇಲ್ಲ, ಅಲ್ಲಿ ಮರಳು ತೆಗೆಯೋರಿಗೂ ನಷ್ಟ ಇಲ್ಲ, ಸಾಗಾಟ ಮಾಡೋರಿಗೂ ನಷ್ಟ ಇಲ್ಲ. ನಷ್ಟ ಅದನ್ನು ಯಾರು ಬಳಸ್ತಾರೆ, ಯಾರಿಗೆ ಅವಶ್ಯಕತೆ ಇದೆ ಅವನಿಗೆ ನಷ್ಟ. ಅವ ನಮ್ಮಲ್ಲಿ ಅದನ್ನು ಎಳ್ಳು ಕೊಂಡಾಗ ಎಣ್ಣೆ ಮಾರು ಅಂದಂಗೆ ಅವ ಅಲ್ಲಿ ಹತ್ತು ಸಾವಿರ ಕೊಟ್ಟರೆ ಇಲ್ಲಿ ಮೂವತ್ತು ಸಾವಿರಕ್ಕೆ ಮಾರ್ತಾರೆ. ಅಲ್ಲಿ ಅವನಿಗೆ ಐನೂರು ರೂಪಾಯಿ ಸಿಕ್ಕರೆ ಅವ ಇಲ್ಲಿ ಮೂರು ಸಾವಿರಕ್ಕೆ ಮಾರ್ತಾರೆ.
ಅದೇ ಸರ್ಕಾರಕ್ಕೊಂದು ಮನವಿ ಮಾಡ್ಕೋಬೋದಲ್ಲ. ಈಗ ಏನು ಹೊನ್ನಾವರದಲ್ಲಿ ಆ ಸ್ಪಾಟಿಗೆ ಏನು ರೇಟಿಂಗ್ ಸಿಗುತ್ತಲ್ಲ, ಹಿಂದೊಂದ್ಸಲ ಮಾಡಿದ್ರು ನಮ್ಮ ಸ್ಟೇಡಿಯಂ ಪಕ್ಕದ.
ಹೊಳೆಯಲ್ಲಿರ್ತಿರ್ತ ಮರಳು ತೆಗೆದ್ರೆ ಒಳ್ಳೆಯದು, ಮರಳು ಹಾಗೆ ಬಿಟ್ಟರೆ ಒಳ್ಳೆಯದು?
ಅಲ್ಲ, ಮ- ಮರ ತೆಗಿಬೇಕು, ಅದೇ ತೆಗಿಬೇಕು.
ಪ್ರಶ್ನೆ. ಮರಳು ತೆಗೆದ್ರೆ ನೀರಿನ ಸಂಗ್ರಹ ಮಾಡಬೇಕು.
ಮಾಡೋದು.
ಅಲ್ಲಿ ಮರಳು ಸ್ಟಾಕ್ ಮಾಡಿ ಯಾರಿಗೆ ಬಡವನಿಗೆ ಮಣ್ಣು ಮರಳು ಬೇಕು ಅವನಿಗೆ ನಿಮ್ಮದೊಂದು ಸೂಕ್ತ ಬೆಲೆಯಲ್ಲಿ ನೀವು ಅವ್ರಿಗೆ ಕೊಟ್ಟರೆ ಅವನ ಮನೆ ಕಟ್ಕೊತಾನೆ.
ಈಗ ಮುಂದಿನ.
ಈಗ ಅವನಿಗೆ ನೀವು ಕೊಡದೆ ಎಲ್ಲದೂ ಸಕ್ರಮ ಅಕ್ರಮ ಆಗ್ಬೇಕಂತಂದರೆ ಅದು ರಾಯಲ್ಟಿ ತುಂಬ ತಂದಿರ್ತಾನೆ. ಅದಕ್ಕೆಲ್ಲ ರೀತಿಯಲ್ಲಿ ನೀವು ಕಾನೂನುಗಳನ್ನು ಕೂಡಿಸ್ಬೇಕಂದ್ರೆ ಅದು ಸಾಧ್ಯ ಇಲ್ಲ, ಮರಳು ತರಲಿಕ್ಕೆ ಬರೋದಿಲ್ಲ. ಅದು ಅಧಿಕಾರಿಗಳ ಕೈಯಲ್ಲ, ಯಾರ ಕೈಯಲ್ಲೂ ಇಲ್ಲ ಅದು. ಆ ಕಾನೂನುಗಳೆಲ್ಲವನ್ನು ನೀವು ಸೇರ್ತಲಿಕ್ಕೆ. ಆದರೆ ಸರ್ಕಾರಕ್ಕೂ ಅದು ನಷ್ಟ ಆಗಬಾರ್ದು. ಅದಕ್ಕೆ ಸಂಬಂಧಿಸಿದಂಥ ಅದಕ್ಕೆ ಏನು ರಾಯಲ್ಟಿ ತುಂಬಬೇಕು ತುಂಬಬೇಕು. ಅದು ಯಾರಿಗೆ ಅವಶ್ಯಕತೆ ಇದೆ, ಎಲ್ಲಿ ನಮ್ಮ ಮೂಲಭೂತ ಸರ್ಕಾರದ ರಸ್ತೆಗೆ ಬ್ರಿಡ್ಜಿಗೆ ಬೇಕು, ಅದನ್ನು ಪೂರೈಕೆ ಆಗಲೇಬೇಕು. ಇದು ಯಾವುದನ್ನು ತೆಗಿಲಿಕ್ಕೆ ಕೊಡೋದಿಲ್ಲ, ನಾವು ಮಾಡ್ಲಿಕ್ಕೆ ಕೊಡೋದಿಲ್ಲ ಅಂತಂದರೆ ರಸ್ತೆಗಳನ್ನು ನೀವು ಹೆಂಗೆ ಮಾಡ್ತೀರಿ, ಬ್ರಿಡ್ಜ್ ಹೆಂಗೆ ಮಾಡ್ತೀರಿ, ಜಲ್ಲಿ ಕಲ್ಲು ಎಲ್ಲವನ್ನೂ ಕೂಡ ಬರಬೇಕಾಗಿದ್ದು ಕೆಲವು ಅರಣ್ಯದಿಂದ ಬರಬೇಕು, ಕೆಲವು ಖಾಸಗಿ ಜಮೀನಿಂದ ಬರಬೇಕು, ಕೆಲವು ವಿತ್ ಪರ್ಮಿಟ್ ಪರ್ಮಿಟಲ್ಲಿ ಬರಬೇಕು, ಕೆಲವು ವಿದೌಟ್ ಪರ್ಮಿಟಲ್ಲೂ ಬರ್ತದೆ. ನಾವಿಲ್ಲ ಅಂತ ಅಂತ ಹೇಳೋದಿಲ್ಲ. ಯಾಕಂದರೆ ಅದಕ್ಕೆ ರಾಯಲ್ಟಿ ತುಂಬ ತೊಗೊಂಬರ್ತಾರೆ ಅವರು. ಗಾಡಿ ಲೋಡ್ ಮಾಡಿದ ನಂತರ ಇಲಾಖೆ ನಮ್ಮಲ್ಲಿ ನಾವು ಏನು ಮುಂಚೆ ಏನು ಎತ್ತಿಕಿದ್ರೆ ಒಂದು ಲೋಡಾಗಿ ಇದು ತುಂಬಿ ಇದು ತುಂಬಿ ಇಂತಿಷ್ಟು ಅಂತೇಳಿ ಇತ್ತು ನಮ್ಮದು. ಈಗ ಮರಳಿಗಾದ್ರೆ ಹಾಗೇ ಇದೆ. ಹಾಗಾಗಿ ಎಲ್ಲವನ್ನು ನಾವು ಮಾಫಿಯಾ ಅಂತೇಳಿ ಲೆಕ್ಕದಲ್ಲಿ ತೊಗೊಂಡು ಹೋದರೆ ಸಾಮಾನ್ಯ ಬಡವ ಮನೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಅವನ ಮನೆಯೂ ಮಾಫಿಯಾದಲ್ಲಿ ನಿಂತಿದ್ದು ಬಿಡ್ತದೆ. ಹೀಗಾಗಿ ಕೆಲವು ಅವಶ್ಯಕತೆ ಮತ್ತು ಕೆಲವಲ್ಲಿ ಸಂದರ್ಭದಲ್ಲಿ ಸನ್ನಿವೇಶವನ್ನು ನೋಡಿ ಅದನ್ನು ನಾವು ಒಪ್ಕೊಳ್ಬೇಕಾಗ್ತದೆ. ಅಲ್ಲಿ ಆ ಅಭಿವೃದ್ಧಿ ಆ ಕೆಲಸನ ಅದು ಪ್ರಯೋಜನ ಆಗ್ತಕ್ಕಂಥದ್ದನ್ನು ಜನ ಉಪಯೋಗಿಗೆ ನಾವು ಅದನ್ನು ಅವಕಾಶ ಮಾಡಿಕೊಡ್ಬೇಕಾಗ್ತದೆ.